ರತ್ನ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಈಗ ಬೇತಮಂಗಲದಲ್ಲಿ ನೂತನವಾಗಿ ಆರಂಭವಾಗಿದ್ದು, ನಮ್ಮ ಆಸ್ಪತ್ರೆಯಲ್ಲಿ ಇಪ್ಪತ್ತು ನಾಲ್ಕು ಗಂಟೆಗಳ ತುರ್ತು ಚಿಕಿತ್ಸೆ, ಔಷಧಾಲಯ, ಪ್ರಯೋಗಾಲಯ, ಒಳರೋಗಿ ಮತ್ತು ಹೊರರೋಗಿಗಳ ಆರೈಕೆ, ಪ್ರಮುಖ ಆಪರೇಷನ್ ಥಿಯೇಟರ್, ಎಲ್ಲಾ ದೊಡ್ಡ ಹಾಗೂ ಸಣ್ಣ ಶಸ್ತ್ರಚಿಕಿತ್ಸೆ, ಗರ್ಭಿಣಿಯರಿಗೆ ನಾರ್ಮಲ್ ಡೆಲಿವರಿ ಹಾಗೂ ಸಿಸೇರಿಯನ್ ವಿಭಾಗ, ಎಲ್ಲಾ ರೀತಿಯ ದಂತ ಚಿಕಿತ್ಸೆ ಹಾಗೂ ಇಸಿಜಿ ಸೌಲಭ್ಯಗಳಿದ್ದು, ನುರಿತ ವೈದ್ಯರಿಂದ ಅತಿ ಕಡಿಮೆ ದರದಲ್ಲಿ ಚಿಕಿತ್ಸೆ ನೀಡಲಾಗುತ್ತಿದೆ. ನಿಮ್ಮ ಯಾವುದೇ ಆರೋಗ್ಯ ಸಮಸ್ಯೆಗಳಿಗೆ ಒಮ್ಮೆ ಭೇಟಿ ನೀಡಿ. ರತ್ನ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಹಳೆ ಬಿಡಿಎಸ್ ಶಾಲೆ, ಎಚ್ಪಿ ಪೆಟ್ರೋಲ್ ಬಂಕ್ ಮತ್ತು ಅಶ್ವಿನಿ ಕಲ್ಯಾಣ ಮಂಟಪ ಹಿಂಭಾಗ, Bethamangala.
ತುಂಬಾ ಮುಜುಗರ ಆಯ್ತು. ನಾನು ಹೇಳ್ದೆ, ನಿಮ್ ಊರಿಗೆ ಕೆಲಸ ಮಾಡೇ ಕಾಲಿಡ್ತೀನಿ, ನಾನು ಮಾಡ್ಕೊಂಡೇ ಬರ್ತೀನಿ ಅಂತ ನಾನು ಹಠ ಮಾಡಿ ಹೇಳ್ ಬಂದೆ.
ಅವತ್ತು ಅವತ್ತಪ್ಪ
ಈ ಊರಿಗೆ ನಾನ್ ನನ್ ಕೆಲಸ ಮಾಡಿ ಅರ್ಸ್ಕೊಂಡ್ ಬಂದೆ, ನಾನು ಈ ಊರಿಗೆ ಕಾಲಿಡೋದು ಅಂತ ಹೇಳ್ದೆ. ಏನೇನಕ್ಕೋ ಸುಮ್ ಸುಮ್ನೆ ಮಾತಾಡ್ತಾ ಮಾತಾಡ್ತಾ ಜಗಳಕ್ಕೆ ಬಂದ್ಬಿಟ್ಟಿದ್ರು. ಏನ್ ಹೇಳಿದ್ರು ಸಮಾಧಾನಕ್ಕೆ ಬರ್ಲಿಲ್ಲ. ಆಮೇಲೆ ಹೇಳ್ದೆ, ನೆಕ್ಸ್ಟ್ ಈ ಊರಿಗೆ ನಾನ್ ಕಾಲೇನಾದ್ರೂ ಇಟ್ರೆ ನಾನ್ ನಿಮ್ಗೆ ಮಾತು ಕೊಟ್ಟಿರೋ ಕೆಲಸ ಮಾಡೇ ನಾನ್ ಕಾಲಿಡ್ತೀನಿ ಅಂತ ಹೇಳಿ.
ರೂಪಕ ಅಂದರೆ ಬೆಳವಣಿಗೆ ಪಕ್ಕ, ರೂಪಕ ಹೆಣ್ಣಿಗೆ ಧೈರ್ಯ ನೀನಕ್ಕ, ರೂಪಕ ಕಷ್ಟದಿ ಬೆಳೆದೆ ನೀನಕ್ಕ, ರೂಪಕ ಈ ಬಾಳ ಜ್ಯೋತಿ ನೀನಕ್ಕ.
ಈ ಎರಡೂ ಬ್ರಿಡ್ಜಸ್ ಅಲ್ಲಿ ರೈತರು ಮತ್ತು ಬೇರೆ ಮುಳಬಾಗಿಲು ತಾಲೂಕು ಹೋಗ್ಬೇಕಾದಾಗ್ಲಿ ಅಥವಾ ಬೇರೆ ರಾಜ್ಯಕ್ಕೆ ಹೋಗ್ಬೇಕಾದ್ರೂ ಕೂಡ ಇದು ಮೇನ್ ರಸ್ತೆ ಆಗಿರುತ್ತೆ. ಆದ್ರೆ ಕಾರಣಾಂತರಗಳ ಮಳೆ ಬಂತು ಅಂತ ಹೇಳಿದ್ರೆ ಈ ಜನರ ಪಾಡು ಅಷ್ಟಿಷ್ಟಲ್ಲ. ಅನೇಕ ಜನ ನಮಗೆ ರಾತ್ರಿ ಹನ್ನೊಂದು ಗಂಟೆ ಹನ್ನೆರಡು ಗಂಟೆಯಲ್ಲಿ ಕೂಡ ಹಣ ಪೊಲೀಸರು ಅಡ್ಡ ಹಾಕಿದ್ದಾರೆ, ನಾವು ಹೋಗಕ್ಕಾಗ್ತಾ ಇಲ್ಲ, ನೀರು ತುಂಬೋಗಿದೆ, ಕೆರೆ ಕೋಡಿ ಹೋಗ್ತಾ ಇದೆ, ಕೋಡಿ ಅವರು ಇದು ಬಾಗಿಲು ತೆಗಿತಾ ಇಲ್ಲ, ಭಾರಿ ತೊಂದರೆ ಆಗಿದೆ, ಕೆಲವರು ಕೆರೆ ಹೊಟ್ಟೋಗಿದೆ ಅಂತ ಇವಾಗ ತಾನೇ ಮಾತಾಡಿದಂತ ಎನ್ ಎಸ್ ಕೃಷ್ಣನು ಸುಮಾರು ಸಲ ಅವ್ರಿಗೆಲ್ಲ ಇದು ಮಾಡಿ ಇದು ಮಾಡಿದಾಗ ನಾವು ಎಮ್ ಎಲ್ ಎ ಅವ್ರಲ್ಲಿ ಆ ಸಂದರ್ಭದಲ್ಲಿ ಕೂಡ ಕೇಳ್ಕೊತಾ ಇದ್ವಿ, ಮೇಡಮ್ ತಾವು ಅಸಿಸ್ಟೆಂಟ್ ಇಂಜಿನಿಯರ್ ಫೋನ್ ಮಾಡ್ರಿ, ಇವ್ರಿಗೆ ಫೋನ್ ಮಾಡ್ರಿ, ಭಾರಿ ತೊಂದರೆ ಆಗುತ್ತೆ ಅಂತ. ಆಮೇಲೆ ಎಮ್ ಎಲ್ ಎ ಅವ್ರ ಸೂಚನೆ ಮೇರೆಗೆ ಒಂದೆರಡು ಲೋಡ್ ಕೂಡ ಇದು ಕೂಡ ತಂದು ಹಾಕಿದ್ವಿ ನಾವು ಇಲ್ಲಿ ಜಿಲ್ಲೆ ಅದೆಲ್ಲ ಅವ್ರು ಹೇಳಿದ್ದಕ್ಕೆ ನಮಗೆ ಅಟ್ಲೀಸ್ಟ್ ನಮ್ಮ ಕೈಲಿ ಎಷ್ಟಾಗುತ್ತೆ ಎಮ್ ಸ್ಯಾಂಡ್ ಅದು ಇದು ಸ್ವಲ್ಪ ಕೂಡ ತಂದು ಹಾಕಿದ್ವಿ. ಆದ್ರೆ ಶಾಶ್ವತ ಪರಿಹಾರ ಆಗಲೇ ಇಲ್ಲ. ಆ ಒಂದು ಇದರಿಂದ ಎಮ್ ಎಲ್ ಎ ಅವ್ರನ್ನ ಈ ಭಾಗದ ಎಲ್ಲಾ ಮುಖಂಡರು, ಪ್ರತಿಯೊಂದು ಹಳ್ಳಿಯವರು, ಪ್ರತಿಯೊಬ್ಬರು ಕೂಡ ಮೇಡಮ್ ಏನಾದ್ರೂ ಮಾಡಿ ನೀವು ಮಾಡ್ಲೇಬೇಕು ಹಂಗಂತ ಹೇಳ್ಬಿಟ್ಟು ನಮ್ಮ ವೆಂಕಟಮುನಿ ನಮ್ಮ ನಂಜನಪ್ಪನಂತೂ ಅದೇನಣ್ಣ ಏನ್ ಹೇಳ್ತೀರೋ ಎಮ್ ಎಲ್ ಎ ಗೊತ್ತಿಲ್ಲ, ಎಮ್ ಎಲ್ ಎ ಅವ್ರ ಕೈಲಿ ಅದನ್ನು ಮಾಡಿಸ್ಲೇಬೇಕು ಅನ್ನೋ ಒಂದು ಇದು ಮಂಜು ಮತ್ತು ನಮ್ಮ ಚಲಪತಿ ಅಣ್ಣ ಗ್ಯಾರಂಟಿ ಅದಾಗ್ಬಿಟ್ರೆ ಎಮ್ ಎಲ್ ಎ ಹೆಸರು ಚಿರಸ್ಥಾಯಿ ಅಣ್ಣ ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ಆ ಒಂದು ಇದರಿಂದ ಎಲ್ಲರೂ ಕೂಡ ಸರ್ವ ಮನಸ್ಸಿಂದ ಎಲ್ಲ ಜನ ಇದರಲ್ಲಿ ಏನು ಪಕ್ಷಭೇದ ಹೊರತು ಪ್ರತಿಯೊಬ್ಬ ರೈತರಿಗೂ ಪ್ರತಿಯೊಬ್ಬರಿಗೂ ಕೂಡ ಒಳ್ಳೆ ಕೆಲಸವನ್ನ ಎಮ್ ಎಲ್ ಎ ಅವರು ಅದು ಆ ಇಂಥ ಸಂದರ್ಭದಲ್ಲಿ ಕೂಡ ಎಲ್ಲಾ ಗ್ಯಾರಂಟಿಗಳಿಗೆ ದುಡ್ಡು ಹೊಟ್ಟೋಗುತ್ತೆ, ಹೊಸ ಇದಕ್ಕೆ ದುಡ್ಡು ಕೊಡೋದೇ ಇಲ್ಲ. ಅಂತ ಸಂದರ್ಭದಲ್ಲಿ ಕೂಡ ನಮ್ಮ ಪಿ ಡಬ್ಲ್ಯೂ ಡಿ ಮಂತ್ರಿಗಳ ಮತ್ತು ಮುಖ್ಯಮಂತ್ರಿಗಳು ಡಿ ಸಿ ಎಂ ಎಲ್ಲರನ್ನ ಕೇಳಿ ಆರು ಕೋಟಿ ರೂಪಾಯಿ ಅಂದ್ರೆ ಈಗಿನ ಒಂದು ಈ ಒಂದು ಪರಿಸ್ಥಿತಿಯಲ್ಲಿ ಈ ಗ್ಯಾರಂಟಿಗಳ ಪರಿಸ್ಥಿತಿಯಲ್ಲಿ ಅಷ್ಟೊಂದು ಆರು ಕೋಟಿ ರೂಪಾಯಿ ತರ್ತಕ್ಕಂಥದ್ದು ಮತ್ತು ಬಡಮಾಕನಹಳ್ಳಿಗೆ ಒಂದು ಕೋಟಿ ಅರವತ್ತು ಲಕ್ಷ ರೂಪಾಯಿ ಬಡಮಾಕನಹಳ್ಳಿ ಹತ್ರ ಬ್ರಿಡ್ಜ್ ಅದು ಎಷ್ಟು ವರ್ಷಗಳಿಂದ ಎಂಟು ಕೋಟಿ ರೂಪಾಯಿ ಕೆಲಸ ಆಯ್ತು, ಆ ಬ್ರಿಡ್ಜ್ ಹಂಗೆ ಇದು ಆಯ್ತು. ಆ ಒಂದು ಪರಿಸ್ಥಿತಿಯಲ್ಲಿ ಎರಡೂ ಮೂರು ಬ್ರಿಡ್ಜ್ಗಳಿಗೋಸ್ಕರ ಏಳು ಕೋಟಿ ಅರವತ್ತು ಲಕ್ಷ ರೂಪಾಯಿಗಳನ್ನ ಮೇಡಮ್ ಅವರು ಮೊನ್ನೆ ವಿಧ ಇದರಲ್ಲಿ ನಡೆದಂಥ ಬೆಳಗಾವಿ ವಿಧಾನಸಭೆಯಲ್ಲಿ ನಡೆದಂಥ ಸಂದರ್ಭದಲ್ಲಿ ಅದೆಷ್ಟು ಸಲ ಅವರು ಲೋಕೋಪಯೋಗಿ ಮಂತ್ರಿಗಳ ಹತ್ರ ಮತ್ತು ಲೋಕೋಪಯೋಗಿ ನಾನು ಒಂದ್ಸಲ ಹೋದಾಗ ಪ್ರಧಾನ ಕಾರ್ಯದರ್ಶಿಗಳ ಅವ್ರ ಜೊ ಮೇಡಮ್ ಅವ್ರ ಜೊತೆಲಿ ಹೋಗಿದ್ದೆ ನಾನು. ಅವರ ಒಂದು ಸರ್ವ ಪ್ರಯತ್ನದಿಂದ ಇವತ್ತು ಏನೋ ಒಂದು ಇದಾಗಿದೆ. ನಮಗೆ ಸಾಧ್ಯವಾದಷ್ಟು ಮುಂದೆ ನಮಗೆ ಮಳೆಗಾಲ ಬರೋಷ್ಟರೊಳಗಾಗಿ ಆ ಒಂದು ಕೆಲಸವನ್ನ ಅವರು ನಮ್ಗೆಲ್ರಿಗೂ ಮಾಡಿಕೊಟ್ಟಿದ್ದಾರೆ. ನಾವು ಈ ಭಾಗದ ಎಲ್ಲ ರೈತರು, ಎಲ್ಲ ವರ್ಗದ ಜನಕ್ಕೂ, ಅವ್ರು ಹಿಂದುಳಿದವರು ಇರ್ಬೋದು, ಬಡವರು ಇರ್ಬೋದು, ಎಲ್ರಿಗೂ ರಸ್ತೆ ಬೇಕೇ ಬೇಕು, ಮೂಲಭೂತ ಸೌಲಭ್ಯ ಅದನ್ನು ಅವ್ರು ಮಾಡಿಕೊಟ್ಟಿದ್ದಾರೆ. ನಾವು ಈ ಭಾಗದ ಎಲ್ಲ ಜನರ ಪರವಾಗಿ ನಾವು ಅವರಿಗೆ ಅನಂತ ಅನಂತ ಧನ್ಯವಾದಗಳನ್ನ ಅರ್ಪಿಸ್ತೇವೆ.
ಭಾಗದಲ್ಲಿ
ಫಸ್ಟ್ ಹೇಳಿ. ಇವಾಗ ಪಿ ಡಬ್ಲ್ಯೂ ಡಿ ಡಿಪಾರ್ಟ್ಮೆಂಟಿಂದ ಎರಡು ಮೂರು ಕಡೆ ನಾವು ಸೇತುವೆನ ಮಾಡ್ತಾ ಇದ್ದೀವಿ. ಇದು ನಲ್ವತ್ತು ವರ್ಷಗಳಿಂದ ಇದ್ದಿದ್ದಂಥ ಸಮಸ್ಯೆಗೆ ಶಾಶ್ವತವಾಗಿರುವಂಥ ಒಂದು ಪರಿಹಾರನ ತಂದಿರೋದು. ನಿಮ್ಮ ಹಂತದಲ್ಲಿ ನಿಮ್ಗೆ ಈಗ ಟೆಕ್ನಿಕಲ್ ಆಗಿ ನಿಮ್ಗೊಂದು ಜವಾಬ್ದಾರಿ ಇರುತ್ತೆ. ಡಿ ಪಿ ಆರ್ ಸಬ್ಮಿಟ್ ಮಾಡಬೇಕು ಸರ್ ಸರ್ಕಾರಕ್ಕೆ. ಡಿ ಪಿ ಆರ್ ಸಬ್ಮಿಟ್ ಮಾಡಾದ್ಮೇಲೆ ಟೆಕ್ನಿಕಲ್ ಆಗಿ ಕೆಲವೊಂದು ಪ್ರೊ ಪ್ರೊಸೀಜರ್ಸ್ನ ಸ್ಯಾಂಕ್ಷನ್ ಮಾಡಿಸ್ಕೋಬೇಕಾಗತ್ತೆ. ಡಿ ಪಿ ಆರ್ ಸಬ್ಮಿಟ್ ಮಾಡಾದ್ಮೇಲೆ ಟೆಂಡರ್ ಪ್ರೋಸೆಸ್ ಇರುತ್ತೆ, ಹೌದಲ್ವಾ? ಡಿ ಪಿ ಆರ್ ಮಾಡಬೇಕಂದ್ರೆ ನೀವು ಇದೆಲ್ಲ ಎಸ್ಟಿಮೇಟ್ಸು ಅವೆಲ್ಲ ಸಬ್ಮಿಟ್ ಮಾಡಬೇಕಾಗತ್ತೆ. ಸೊ ಎಲ್ಲ ಪ್ರೊಸೀಜರ್ಸ್ಗೂ ನಿಮ್ಗೆ ಎರಡು ತಿಂಗಳ ಕಾಲಾವಕಾಶ ಬೇಕಾ, ಒಂದು ತಿಂಗಳು ಬೇಕಾ? ಎಲ್ಲ ಇವಾಗ ಇಲ್ಲಿ ಬಂದಿರುವಂಥ ಎಲ್ಲ ಮುಖಂಡರದು ಒಂದೇ ಅವರು ಹೇಳ್ತಾ ಇರೋದು, ಮಳೆಗಾಲ ಮುಂದೆ ಮೇ ಜೂನಲ್ಲಿ ಮಳೆ ಬರೋಷ್ಟ್ರೊಳಗಡೆ ಇವರು ಈ ಕೆಲಸನ ಶ್ರದ್ಧೆಯಿಂದ ಮಾಡಬೇಕು ಅಂತ ಏನೂ ಕಾರಣ ಇಲ್ಲದೆ. ಸೊ ನೀವು ಈ ಮೂರು ಬ್ರಿಡ್ಜ್ ಸೇತುವೆಗಳನ್ನ ಮಾಡೋದಕ್ಕೆ ಏನೂ ಕಾರಣಗಳು ಕೊಡದೆ, ನಿಮ್ಮದೇ ಆದದ್ದು ಈಗ ಇಂಜಿನಿಯರ್ಸ್ ಇರಲಿಲ್ಲ, ಈಗ ನಿಮ್ಗೆ ಇಂಜಿನಿಯರ್ಸ್ದೇನು ಸಮಸ್ಯೆ ಇಲ್ಲ. ನಿಮ್ಮ ಹಂತದಲ್ಲಿ ಡಿ ಪಿ ಆರ್ನ ಬೇಗ ಸಬ್ಮಿಟ್ ಮಾಡಿ ಟೆಕ್ನಿಕಲ್ ಆಗಿ ಸ್ಯಾಂಕ್ಷನ್ಸ್ ತಗೊಂಡು ಟೆಂಡರ್ ಫ್ಲೋಟ್ ಮಾಡೋದಕ್ಕೆ ಏನೇ ಪ್ರೊಸೀಜರ್ಸ್ನ ಲೆಂತಿ ಪ್ರೊಸೀಜರ್ಸ್ ಮಾಡದೆ ಒಂದು ಟೈಮ್ ಲಿಮಿಟ್ ಇಟ್ಕೊಂಡು ಆ ಟೈಮ್ ಲಿಮಿಟಲ್ಲಿ ಮಾಡಿ ಕೆಲಸ ತಗೊಳ್ಳೋ ಅಂಥದ್ದು.
ಏಳು ಕೋಟಿ ಅರವತ್ತ ಚಿಲ್ಲರೆ ಅರವತ್ತು ಲಕ್ಷ.
ಅರವತ್ತು ಲಕ್ಷ
ಈ ಭಾಗದಲ್ಲಿ ಯಾವಾಗ ನಾವು ಎಲೆಕ್ಷನ್ ಕ್ಯಾನ್ವಾಸ್ಗೆ ಬಂದ್ರು ನಮ್ಮ ಹುಡುಗರಿದ್ದಾರೆ, ಒಂದು ಇಪ್ಪತ್ತು ಇಪ್ಪತ್ತೈದು ಜನ ಇದ್ದಾರೆ. ಅವ್ರದ್ದು ಇದೇ ಗಲಾಟೆ, ನಿಮ್ಮ ಎಮ್ ಎಲ್ ಎಗೆ ಹೇಳಿ, ನಿಮ್ಮ ಎಮ್ ಎಲ್ ಎಗೆ ಹೇಳಿ, ನಿಮ್ಮ ಎಮ್ ಎಲ್ ಎಗೆ ಹೇಳಿ, ನಮ್ಮ ಎಮ್ ಎಲ್ ಎಪ್ಪ ಎಲ್ರಿಗೂ ಎಮ್ ಎಲ್ ಎನೇ ಆಯಮ್ಮನ ಈ ಸಾರಿ ಮಾಡೇ ತೀರ್ತಾರೆ ಬಡಮಾಕ್ನಹಳ್ಳಿ ಇದು ಅಂತೇಳಿ ನಮ್ಮ ಸ್ನೇಹಿತರು ಸುಮಾರು ಅಂದ್ರೆ ಒಂದು ಐವತ್ತು ಜನ, ಐವತ್ತು ಜನಕ್ಕೂ ನಾವು ಹೇಳಿದ್ವಿ ಎಲ್ಲರೂ ಹೋಗಿ, ಚಲಪತಿ ಆಗ್ಬೋದು, ನಮ್ಮ ಶಂಕರ್ರು, ಆವಲಣ್ಣು ಎಲ್ಲರೂ. ಆಮೇಲೆ ಲಕ್ಷ್ಮೀನಾರಾಯಣನ್ ಕೇಳಿ ಅಂದ್ರೆ ಲಕ್ಷ್ಮೀನಾರಾಯಣ ಇದೇ ಹೇಳಿದ್ರು. ಆಮೇಲೆ ಬಡಮಾಕ್ನಹಳ್ಳಿ ಬಿಡ್ಜು ಸುಮಾರು ಸಾರಿ ಕುಸಿದು ಬಿದ್ದೋಗಿತ್ತು, ಬಸ್ಸುಗಳೆಲ್ಲ ಬಂದಾಗ್ಬಿಟ್ಟಿದ್ವು. ನಮ್ಮ ಸರ್ಕಾರ ಇಲ್ಲ, ನಾವ್ಯಾರಿಗೂ ಹೇಳೂ ಇಲ್ಲ. ಆಮೇಲೆ ಮೊನ್ನೆ ಹೇಳಿದ್ರು, ಮೊನ್ನೆ ಹೇಳಿದಾಗ ನಾವು ಹೇಳೋಷ್ಟೇ ಇಲ್ಲ, ನಮ್ಮ ಸ್ವಂತ ಸ್ವಂತ ನಮ್ಮ ಎಮ್ ಎಲ್ ಎ ಆಗಿದ್ದಾರೆ, ನಮ್ಗೆ ಹಾಕ್ಕೊಡ್ತಾರೆ ಅಂತೇಳಿ ನಾವ್ ಯಾರು ಹೇಳಲೇ ಇಲ್ಲ. ಬಿಡ್ಜು ಆಯಮ್ಮನೆ ಹಾಕ್ಕೊಟ್ಟಿದ್ರೆ ಫಸ್ಟ್ ಒಂದ್ಸಾರಿ ಅಲಾಟ್ ಆಯ್ತು, ಅದು ಅರ್ಧಂಬರ್ಧ ಕೆಲಸ ಆಯ್ತು, ಬಿಲ್ ಆಗೋಯ್ತು, ಕೆಲಸನೇ ಪೂರ್ತಿ ಆಗ್ಲಿಲ್ಲ. ಈಗ ಒಂದು ಕೋಟಿ ಚಿಲ್ಲರೆ ಅದಕ್ಕೆ ಹಾಕಿದ್ದಾರೆ, ಇದಕ್ಕೆ ಹಾಕಿದ್ದಾರೆ. ಈಗ ರಾತ್ ಆರು ಕೋಟಿ ಒಂದು ಕೋಟಿ ಚಿಲ್ಲರೆ.
ಇದಕ್ಕೆ ಆರು ಕೋಟಿ, ಅದಕ್ಕೆ
ಆಮೇಲಿಂದ ಮೊನ್ನೆ ನಮ್ಮ ಹುಡುಗರು ನಿನ್ನೆನೂ ಹೇಳಿದ್ರು, ಏನಣ್ಣ ಈ ಸಾರಿ ನಿಮ್ಮ ಮೇಡಮ್ಮು ಅಲ್ಲ, ನಮ್ ನಮ್ಮ ಮೇಡಮ್ ಅಲ್ಲಪ್ಪ, ನಿಮ್ಮೆಲ್ರಿಗೂ ಮೇಡಮ್ಮು ಆ ಹಾಕಿದ್ದಾರೆ, ಖುಷಿಯಾಗಿ ಓಡಾಡಿ ಅಂತ ಹೇಳಿದ್ರಿ. ಇಂಥ ಮೇಡಮ್ ನಮ್ಗೆ ಸಿಕ್ಬೇಕ ನಾವು ಮಾಡಿದ ಪುಣ್ಯ. ಹೇಳ್ಬೇಕು ಅಂದ್ರೆ ನಾವು ಮಾಡಿದ ಪುಣ್ಯ. ನಾವು ಕೇಳದೇ ಇದ್ರೂ ಇಷ್ಟೊಂದು ಬಜೆಟ್ಟು ಆ ಎಲ್ಲಾ ಗ್ಯಾರಂಟಿ ಕಾರ್ಡ್ಗಳಿಗೂ ರೂಪಾಯಿ ಇಲ್ದೇನೆ ಗ್ಯಾರಂಟಿ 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 ಅಂತೇಳಿ ಹಾಕ್ಬಿಟ್ಟು ಈಗ ಇದಕ್ಕೆ ತಂದು ಹಾಕಿದ್ದಾರೆ ಅಂದ್ರೆ ನಮ್ಗೆ ಹೆಮ್ಮೆ. ನಮ್ಮ ಮೇಡಮ್ಮು ತಂದಂತ ಕೊಟ್ಟಂತ ಕೊಡುಗೆ ಇದು ಶಾಶ್ವತವಾಗಿ ಇದುವರೆಗೂ ಯಾರೂ ಹಾಕಿಲ್ಲ, ಇನ್ನು ಹಾಕೋದು ಇಲ್ಲ ಎಂ ಬಿಟ್ರೆ ಹಾಕಿದ್ದಾರೆ ಅಂತೇಳಿ ನಾನು ಮಾತು ಮುಗಿಸ್ತಾ ಇದ್ದೀನಿ.
ಕೂಡ ಸುಮಾರು ನನಗೂ ಎಪ್ಪತ್ತು ವರ್ಷ ದೇವೇಗೌಡರು ಸೇತುವೆ ಮಾಡಿದ ಮೇಲೆ ಒಂದು ಸ್ವಲ್ಪ ನಿವಾರಣೆ ಆಯಿತು. ಆದರೂ ಕೂಡ ಬಹಳ ಕಷ್ಟ ಆಯಿತು ಹೋಗ್ಬೇಕಾದ್ರೆ. ಶಾಶ್ವತವಾಗಿ ನಾವು ಬರಬೇಕು, ಹೋಗ್ಬೇಕಾದ್ರೆ ಆ ದೀಪಾವಳಿ ಹಬ್ಬ ಅಂತೂ ಬಂತು ಅಂತಂದ್ಬಿಟ್ರೆ ನಾವು ಎಣ್ಣೆ ತರಬೇಕು, ಬೆಲ್ಲ ತರಬೇಕು, ಎಲ್ಲ ವಸ್ತುಗಳನ್ನು ತರಬೇಕಾದ್ರೆ ಒಡ್ಡಳ್ಳಿ, ಒಡ್ಡಳ್ಳಿಯಿಂದ ಗುಟ್ಟಳ್ಳಿ, ಗುಟ್ಟಳ್ಳಿಯಿಂದ ಕೋಡಳ್ಳಿ, ಕೋಡಳ್ಳಿಯಿಂದ ಕಾರಿ, ಕಾರಿಯಿಂದ ಹಿಂಗೆ ಸುತ್ತಾಕೊಂಡು ಪ್ರತಿಯೊಬ್ಬ ರೈತರು ಕೂಡ ಬರ್ತಕ್ಕಂಥದ್ದು. ಅದರಲ್ಲೂ ಕೂಡ ನಾವು ಪುರುಷರು ಬಂತೀವಿ, ಹೋಗ್ತೀವಿ, ಮಹಿಳೆಯರು ಬರೋದಕ್ಕೆ ತುಂಬ ಅನಾನುಕೂಲವಾಗಿತ್ತು. ಬಹುಶಃ ಯಾವೊಂದು ಸಭೆ ಹಿಂದೆ ಹಿಂದೆ ಎಮ್ ಎಲ್ ಎ ಮೇಡಮ್ನವರ ಆದಾಯ ಕೂಡ ನಾವು ಪ್ರಸ್ತಾವನೆ ಕಡಿಮೆ ಮಾಡಿದ್ವಿ. ಈಗ ಮೊನ್ನೆ ಚುನಾವಣೆ ಆದಾಗಂತೂ ನಾವು ತುಂಬ ಒತ್ತಾಯವನ್ನು ಇಟ್ಟು ನಾವು ಎಲ್ಲಿ ಸಿಕ್ಕಿದಾಗ ಕೂಡ ನಮ್ಮ ಮಂಜಪ್ಪನವ್ರಿಗಾಗಲಿ, ಚಲಪತಿಯವ್ರಿಗಾಗಲಿ, ಅಮ್ಮವ್ರಿಗಾಗಲಿ, ನಮ್ಮ ಸುಮಾರು ಒಂದು ವಾರದ ಮುಂದೆನೂ ಕೂಡ ನಾನು ಅಣ್ಣವ್ರಿಗೆ ಹೇಳಿದೆ, ನಾನು ಅಣ್ಣ ಏನು ಮಾಡಿದಂತ, ಇಲ್ಲ ಇರಪ್ಪ ಆಗುತ್ತೆ ಅಂತ ಹೇಳಿದ್ರು. ಬಹುಶಃ ಮೇಡಮ್ನವ್ರಿಗೆ ನಮ್ಮೆಲ್ಲರ ಅಭಿಮಾನ. ಬಹುಶಃ ಮೇಡಮ್ನವರು ಗೆದ್ದ ಮೇಲೆ ಆ ಸಾ ಆದೇಶವನ್ನು ತಗೊಳ್ದೆ ನಾವು ಆ ಬ್ರಿಡ್ಜ್ ಮೇಲೆ ಹೋಗಬಾರ್ದು, ಆ ಆದೇಶನ ತಗೊಂಡೇ ನಾವು ಆ ಬ್ರಿಡ್ಜ್ ಮೇಲೆ ಹೋಗ್ಬೇಕು ಅಂತಕ್ಕಂಥ ಮನಸ್ಸಿಟ್ಟು ಆ ಆದೇಶವನ್ನು ತಗೊಂಡು ಸುಮಾರು ಆರು ಕೋಟಿ, ಬಹುಶಃ ನೂರಲ್ಲ ಇನ್ನೂರಲ್ಲ ಆರು ಕೋಟಿ ರೂಪಾಯಿಗಳನ್ನ ತಗೊಂಡು ಬಂದು ನಮಗೆ ಈ ಸೇತುವೆಯನ್ನ ನಲ್ಲೂರ ಹತ್ರ ಬರ್ತಕ್ಕಂಥ ಎರಡು ಸೇತುವೆಗಳನ್ನ ಮಾಡ್ತಾ ಇದ್ದಾರೆ. ಬಹುಶಃ ಮೇಡಮ್ನವ್ರು ಹೇಳ್ತಾ ಇದ್ರು ಇಂಜಿನಿಯರ್ಗಳಿಗೆ, ಅವರು ಕೂಡ ಅಚ್ಚುಕಟ್ಟಾಗಿ ಮಾಡಬೇಕು. ಮೊದಲು ದೇವೇಗೌಡರ ಕಾಲದಲ್ಲಿ ಆ ಸೇತುವೆ ಮಾಡಿದ್ರು, ಬಟ್ ಯಾವ ಅಂದಾಜ್ ಮೇಲೆ ಸೇತುವೆನ ಮಾಡಿದ್ರು ಅಂತ ಅರ್ಥ ಆಗ್ಲಿಲ್ಲ. ಇಲ್ಲಿ ನೀರು ನಿಲ್ತಕ್ಕಂಥ ಅಂದಾಜನ್ನ ಅವರು ಅರ್ಥ ಮಾಡ್ಕೊಂಡಿರ ಮಾಡಿಬಿಟ್ರು. ಅದರಿಂದ ಬಹಳ ಅನಾನುಕೂಲ ಆಯಿತು. ನಮ್ಮ ಮೇಡಮ್ನವರು ಬಹುಶಃ ನೋಡ್ರಿ, ಇನ್ನೂ ನೂರು ವರ್ಷ ದೇವೇಗೌಡರು ಬದುಕಲಿ, ನೂರು ವರ್ಷ ಮೇಡಮ್ನವ್ರು ಬದುಕಲಿ. ನಾವು ಹುಟ್ಟುವಾಗ ಉಸಿರಿರುತ್ತೆ, ಸತ್ತ ಮೇಲೆ ಹೆಸರಿರ್ತದೆ. ಹುಟ್ಟುವಾಗ ಬರೀ ನಮಗೆ ಉಸಿರಿರುತ್ತೆ ಹೊರತು ಹೆಸರು ಇರೋದಿಲ್ಲ, ಹೆಸರಂತೂ ಇರೋದೇ ಇಲ್ಲ. ಆದರೆ ನಾವೆಲ್ಲರೂ ಕೂಡ ನಾವು ಸತ್ತ ಮೇಲೆ ಆ ಹೆಸರು ಇರ್ತದೆ. ನೂರು ವರ್ಷ ದೇವೇಗೌಡರು ಬದುಕಲಿ, ಇವಾಗಲೂ ಕೂಡ ನೋಡು ಅವ್ರ ಹೆಸರನ್ನ ನಾವು ಈ ಸೇತುವೆ ಮೇಲೆ ಹೇಳ್ತಾ ಇದ್ದೀವಿ ಅಂತಂದ್ರೆ ಅವ್ರು ಮಾಡಿರ್ತಕ್ಕಂಥ ಕೆಲಸ, ಆ ಕೆಲಸ, ಆ ಹೆಸರನ್ನ ನಮ್ಮ ಎಮ್ ಎಲ್ ಎ ಮೇಡಮ್ನವರು ಕೂಡ ಬರುತ್ತೆ, ಬಂದಿದೆ ಅಂತಕ್ಕಂಥ ಮಾತನ್ನು ಕೂಡ ನಾನು.
ಈಗ ಸದ್ಯ ಈ ಎರಡು ಬ್ರಿಡ್ಜ್ಗೆ ಆರು ಕೋಟಿ ರೂಪಾಯಿ ಸ್ಯಾಂಕ್ಷನ್ ಆಗಿದೆ. ಆರು ಕೋಟಿ ರೂಪಾಯಿ ಸ್ಯಾಂಕ್ಷನ್ ಇದ್ರಲ್ಲಿ ಈಗ ನಾವು ಮೊದಲು ಇಲ್ಲ ಇನ್ಸ್ಪೆಕ್ಷನ್ ಮಾಡಿಕೊಂಡು ಈ ಲೆವೆಲ್ಸ್ ಡೀಪರ್ ಮಾಡೋದಕ್ಕೆ ನಾನು ಬೇರೆ ಏಜೆನ್ಸಿನ ಫಿಕ್ಸ್ ಮಾಡಿದ್ದೀನಿ. ಅವರು ನಾಳೆ ನಾಡಿದ್ದು ಬಂದು ಇದನ್ನೆಲ್ಲ ಲೆವೆಲ್ಸ್ ಎಲ್ಲ ತಗೊಂಡು ಎಸ್ಟಿಮೇಟ್ ಮಾಡಿಕೊಡ್ತಾರೆ. ಎಸ್ಟಿಮೇಟ್ ಮಾಡಿರ್ತೀನಿ, ಟೆಕ್ನಿಕಲ್ ಸೆಕ್ಷನ್ ಕಳ್ಸಿಕೊಡ್ತೀನಿ. ಟೆಕ್ನಿಕಲ್ ಸೆಕ್ಷನ್ ಅವರು ಟೆಂಡರ್ನ ಫ್ಲೋಟ್ ಮಾಡ್ತಾರೆ ಅವರು.
ಲೆವೆಲ್ಸ್ ಮಾಡೋಗ ಇದೊಂದು ನಿಮ್ ಗಮನದಲ್ಲಿರ್ಲಿ.
ಹಾಂ ಮೇಡಮ್,
ಹಿಂದೆ ಆಗಸ್ಟ್ ಅಲ್ಲಿ ಕೋಡಿ ಹೋದಾಗ ನೀರ್ ಬಂದಾಗ ಜನವರಿ ಫೆಬ್ರವರಿವರೆಗೂನು ನೀರಿತ್ತು.
ಹೌದು ಮೇಡಮ್,
ನೀರಲ್ಲೇ ಹೋಗ್ತಾ ಇದ್ರು ಎಲ್ಲಾ ವೆಹಿಕಲ್ಸ್, ಮಕ್ಳಿರ್ಬೋದು, ಓದೋರ್ ಇರ್ಬೋದು, ಕಾಲೇಜ್ಗೆ ಹೋಗೋರ್ ಇರ್ಬೋದು, ಏನೇ ಸಮಸ್ಯೆ ಇದ್ರು ಈ ಭಾಗದಲ್ಲಿ ರೈತರು ಕಷ್ಟ ಪಡೋರು ನೀರಲ್ಲೇ ಓಡಾಡಿದಾರೆ ಐದಾರು ತಿಂಗಳು.
ಹೌದು ಮೇಡಮ್.
ಈಗ ನಾವು ಎಷ್ಟು ಎತ್ತರಕ್ಕೆ ಅದನ್ನ ಮಾಡ್ಕೊಂಡು ಹಾ ಅದನ್ನ ಪ್ಲಾನ್ ಮಾಡ್ಬೇಕು.
ಅದನ್ನೇ ಕ್ಯಾಲ್ಕುಲೇಷನ್ ಮಾಡ್ತೀವಿ ಮೇಡಮ್. ಅದು ಏ
ಇನ್ನ ಮುಂದೆ ಹತ್ತು ವರ್ಷದಲ್ಲಿ ಇನ್ನೂ ನೀರ್ ಚೆನ್ನಾಗ್ ತುಂಬಿದ್ರೆ ಅವಾಗ ಸಮಸ್ಯೆ ಆಗ್ಬಾರ್ದು.
ಹೌದು ಮೇಡಮ್,
ಹತ್ತಿಪ್ಪತ್ತು ವರ್ಷ ಆದ್ರೂ ಕೂಡ ಮುಂದೆ ಸಮಸ್ಯೆನೆ ಬರ್ಬಾರ್ದು ಅಂತಂದ್ರೆ ನಾವ್ ಯಾ ಅದ್ ಎತ್ತರಕ್ಕೆ ಅದನ್ನ ಪ್ಲಾನ್ ಮಾಡ್ಬೇಕು.
ಅದು ಮಾಡ್ತೀವಿ ಸರ್. ಅದು ಯಾಕಂದ್ರೆ ಇದು ನಮ್ಮ ಎಷ್ಟು ಇನ್ಫ್ಲೋ ಇದೆ ನಮ್ಮಲ್ಲಿ ಕ್ಯಾಚ್ಮೆಂಟಿಂದ, ಅದನ್ನೆಲ್ಲ ಕ್ಯಾಲ್ಕುಲೇಟ್ ಮಾಡಿಕೊಂಡು ಆಮೇಲೆ ಇದು ಮೂರಿಂದ ನಾಲ್ಕು ಅಡಿ ನೀರು ಬರುತ್ತೆ.
ಹಾ ಯಾವ್ಯಾವ ಸೋರ್ಸ್ ಅಲ್ಲಿ ನಮಗ್ ನೀರ್ ಬರುತ್ತೆ, ಪಾಲಾರ್ ಸೋರ್ಸ್ ಅಲ್ಲಿ ಯಾವ್ಯಾವ್ದು.
ಹೌದು ಬರುತ್ತೆ
ಆಮೇಲೆ ಇನ್ನೂ ಒಂದ್ ಏನ್ ವಿಚಾರ ಅಂದ್ರೆ, ನಾನು ಮೈನರ್ ಇರಿಗೇಷನ್ ಅಲ್ಲಿ ಮಾತಾಡಿ ಏನ್ ಬೇತಮಂಗಲ ಕೆರೆನ ಕುಡಿಯೋ ನೀರಿಗೆ ಮಾತ್ರ ಸೀಮಿತ ಮಾಡ್ಬೇಕು ಅಂತಂದ್ಬಿಟ್ಟು ಎಂ ಐ ಅಲ್ಲಿ ಮತ್ತೆ ಪಂಚಾಯತಿಯಲ್ಲಿ ಮತ್ತೆ ಝೆಡ್ ಪಿ ಅಲ್ಲಿ ಯಾವುದೇ ಗ್ರಾಂಟ್ ಬಂದ್ರು ಬೇತಮಂಗಲ ಕ್ಯಾಚ್ಮೆಂಟ್ ಎಕರೆ ಒಂದ್ ಸಾವಿರ ಎಕರೆ ಕ್ಯಾಚ್ಮೆಂಟ್ ಏರಿಯಾ ಇದೆಯಲ್ಲ, ಅದನ್ನೆಲ್ಲ ಮುಂದೆ ಭವಿಷ್ಯದಲ್ಲಿ ಇಪ್ಪತ್ತ್ ಮೂವತ್ತು ವರ್ಷಕ್ಕೆ ಕುಡಿಯೋ ನೀರ್ಗೆ ಯೋಗ್ಯವಾಗಿ ಮಾಡ್ಬೇಕು ಅದನ್ನ.
ನೋಡಿ.
ಮತ್ತೆ ಅದ್ ಎಷ್ಟಿದೆ ಅಷ್ಟಕ್ಕೂನು ಕುಡಿಯೋ ನೀರ್ನ ಹೆಂಗ್ ಸೇಫ್ ಗಾರ್ಡ್ ಮಾಡಕ್ಕಾಗತ್ತೆ ಅದನ್ನ ಮಾಡ್ಬೇಕು ಅಂತಂದ್ಬಿಟ್ಟು ಇನ್ನೊಂದ್ ಪ್ರಪೋಸಲ್ ನಾವ್ ಇಟ್ಟಿದ್ವಿ.
ಈಗ ಸರ್ವೆ ಮಾಡ್ಕೊಳ್ತೀನಿ ಈಗ
ಕೆ ಸಿ ವ್ಯಾಲಿ ಕೂಡ ಇಲ್ಲ ಅಂತ ಹೇಳಿದ್ರು.
ಕೆ ಸಿ ವ್ಯಾಲಿ ನೀರ್ ಇದಕ್ಕೆ ಬರ್ದೇ ಇರೋಂಗೆ ಈ ಭಾಗದಲ್ಲಿರುವಂತ ಎಲ್ಲಾ ರೈತರಿಗೆ ಕುಡಿಯಕ್ಕೆ ಯೋಗ್ಯವಾಗಿರುವಂತ ನೀರ್ ಆಗ್ಬೇಕು. ಬೇತಮಂಗಲ ಕೆರೆ ಕುಡಿಯಕ್ಕೇನೆ ಯೋಗ್ಯವಾಗಿರೋ ನೀರ್ ಆಗ್ಬೇಕು ಹಳ್ಳಿಗಳಿಗೆ. ಮತ್ತೆ ನಗರ ಭಾಗದಲ್ಲಿ ಮುಂದೆ ಇಂಡಸ್ಟ್ರಿಯಲ್ ಏರಿಯಾ ಮತ್ತೆ ಟೌನ್ಶಿಪ್ ಎಲ್ಲ ಬೆಳೆದಾಗ ಅದಕ್ಕೂ ಕುಡಿಯಕ್ಕೆ ಯೋಗ್ಯವಾಗಿರೋ ನೀರ್ ಕೊಡ್ಬೇಕಂದ್ರೆ ಈ ದಿನಗಳಿಂದ ನಾವ್ ಈ ಸಾವಿರ ಎಕರೆ ಕ್ಯಾಚ್ಮೆಂಟ್ ಏರಿಯಾನ ಎಂ ಐ ಮುಖಾಂತರ, ಝೆಡ್ ಪಿ ಗ್ರಾಂಟ್ ಮುಖಾಂತರ, ಪಂಚಾಯತಿ ಹಂತದಲ್ಲೂ ಕೂಡ ಕೆಲವೊಂದು ಜವಾಬ್ದಾರಿನ ಕೊಟ್ಟು ಇಷ್ಟು ವಿಸ್ತಾರ ಏನಿದೆ ಆ ಸಾವಿರ ಎಕರೆ ಕ್ಯಾಚ್ಮೆಂಟ್ ಏರಿಯಾ ಅದನ್ನ ಕುಡಿಯೋ ನೀರಿಗೆ ರಿಸರ್ವ್ ಮಾಡ್ತೀವಿ. ಆ ಕೆರೆನ, ಆ ನೀರ್ನ ಶಾಶ್ವತವಾಗಿ ಕುಡಿಯೋದಕ್ಕೆ ಬಳಸ್ಕೊಳ್ಳೋ ಅಂತ ಸರ್ವ ಪ್ರಯತ್ನಗಳು ಮಾಡ್ತೀವಿ ಅಂತ ಹೇಳ್ತಾ ಇದ್ದೀನಿ.
ಸರ್, ಎಷ್ಟು ತಿಂಗಳಲ್ಲಿ ಕ್ಲೋ ಫಿನಿಶ್ ಮಾಡ್ತೀವಿ
ಮೇಡಮ್ ಇಲ್ಲ, ಈಗ ಸರ್ವೆ ಮಾಡ್ಕೊಬಿಟ್ಟು ಈ ಸರ್ವೆ ಈ ಕ್ಯಾಚ್ಮೆಂಟ್ ಎಲ್ಲ ಎಲ್ಲಿ ನಮ್ಗೆ ಎಷ್ಟು ಹೈಟಲ್ಲಿ ಬರ್ತಾ ಇದೆಯೋ ಹೈಟ್ ನೋಡ್ಕೊಂಡು ಎಲ್ಲಿ ಸಬ್ಮರ್ಜ್ ಆಗಬಾರ್ದು. ಈ ರೈತರದ್ದು ಇರುತ್ತೆ, ಇದು ಫ್ಲೋ ವಾಟರ್, ಇದು ಇದು ಸ್ಟಾಗ್ನೆಂಟ್ ವಾಟರ್ ಇಲ್ಲ ಮೇಡಮ್. ಫ್ಲೋ ವಾಟರ್ಗೆ ಎಲ್ಲಿ ನಮಗೆ ಕ್ಯಾಚ್ಮೆಂಟ್ ಎಲ್ಲಿ ಎಲ್ಲಿ ಸ್ಟಾಕ್ ಆಗುತ್ತೆ ಅದು ನೋಡಿಕೊಂಡು ಇನ್ನು ಒಂದು ಟ್ವೆಂಟಿ ಡೇಸಲ್ಲಿ ನಾನು ರೆಡಿ ಮಾಡ್ಕೊಳ್ತೀನಿ ಮೇಡಮ್.
ಸರ್, ಈ ರಸ್ತೆಯಲ್ಲಿ ನಿಮಗೆ ಕೂಡ ಅನುಭವ ಇದೆ ಸರ್.
ಅಲ್ಲ ಟೆನ್ ಡೇ
ಈ ರಸ್ತೆಯಲ್ಲಿ ನಿಮಗೆ ಕೂಡ ಅನುಭವ ಆಗಿದೆ, ತುಂಬಾ ಅನುಭವಗಳಾಗಿದೆ.
ಯಾಕಿಲ್ಲ?
ಅಲ್ಲಲ್ಲ, ಇನ್ನು ಟೆನ್ ಡೇಸಲ್ಲಿ ನಾನು
ಅದೆಲ್ಲ ಹೆಂಗ್ ಮಾಡ್ತೀರಾ ಅಂತ ಒಂದ್ ಸ್ವಲ್ಪ ಮಾಹಿತಿ ಕೊಡಿ.
ಏನ್ ಮತ್ತೆ ನಿದ್ದೆನೆ ಮಾಡ್ಕುಡ್ದು ನೀವ್ ಹಿಂಗೆಲ್ಲ ಹೇಳಿದ್ರೆ ಸ್ಟೇಟ್ಮೆಂಟ್ ಇನ್ನು ಅವ್ರ ಮುಂದೆ ನಾನು ಇನ್ನು ಬೇರೆ ಏನೇ ಹೇಳಿದ್ರು ಹೇಳ್ಬೇಕಾಗತ್ತೆ.
ಅಲ್ಲ ಮೇಡಮ್, ಈಗ ಮೂರು ಮಾಡಬೇಕು ಮೇಡಮ್, ಈಗ ಮೂರು ಇಲ್ಲ ಮೂರು ಮಾಡಬೇಕು.
ಅದು ನೀವು ಮಾಧ್ಯಮದ
ಯಾಕಂದ್ರೆ ಅಲ್ಲ
ಎರಡು ಮಾಡಿ ಸರ್, ಅದೇ
ಮುಂದೆ ಹಿಂಗೆಲ್ಲ
ಮೇಡಮ್ ಇಲ್ಲಿ
ನಮ್ಮ ಮೇಡಮ್ ಅವ್ರಿಗೆ ಹೆಸರು ಶಾಶ್ವತ ಇರಬೇಕು. ಈಗೇನು ಸಮಸ್ಯೆ ಇದೆ, ಸಾಲ್ವ್ ಆಗ್ಬೇಕು.
ಎಲ್ಲೋ ಅಲ್ಲಲ್ಲ ಮೇಡಮ್ ಎಲ್ಲೋ ಶಾಶ್ವತ ಮಾಡಿದ್ದಾರೆ ಇಲ್ಲಿ.
ಮಳೆ ಬರೋ ಒಳಗಡೆ ಇದು ಮುಗಿಸ್ಕೊಡ್ಬೇಕು. ಹೌದು,
ಎಲ್ಲವನ್ನು ಯಾ ಎಲ್ಲವನ್ನು ಮೇಡಮ್ ಅವರು ಶಾಶ್ವತ ಮಾಡ್ಕೊಟ್ಟಿದ್ದಾರೆ.
ಇದೇ ಇದೇ ಬ್ರಿಡ್ಜ್ ಇದೇ ಬ್ರಿಡ್ಜ್ ಪರ್ಮನೆಂಟ್ ಆಗ್ಬೇಕು, ಮತ್ತೆ ಬದಲಾವಣೆ ಆಗ್ಬಾರ್ದು.
ಸ್ವಲ್ಪ ಚೆನ್ನಾಗ್ ಬರುತ್ತೆ.
ಇಲ್ಲ, ಬಾಕ್ಸ್ಕಲ್
ಒಂದೊಂದು ಸೇತುವೆನೂ ಕೂಡ ಮೂರ್ ಕೋಟಿಯಲ್ಲಿ ಮಾಡ್ತಾರೆ ಅಂದ್ರೆ ಬಹಳ ಸೈಂಟಿಫಿಕ್ ಆಗಿ ಮಾಡ್ತಾರೆ. ಇವ್ರಿಗೂ ಕೂಡ ಜವಾಬ್ದಾರಿ. ಹತ್ತು ದಿನದಲ್ಲಿ ಮಾಡ್ಬೇಕು ನಿಮ್ ಕೆಲಸ.
ಹೌದು, ಮಾಡಿಸ್ಕೊಡ್ತೀವಿ, ಮಾಡಿಸಿ.
ಟೆನ್ ಡೇಸ್ ಅಲ್ಲಿ ಮಾಡಿ ನನಗೆ ನೀವ್ ಅದನ್ನ ಸಬ್ಮಿಟ್ ಮಾಡೋಕ್ ಮುಂಚೆ ನನ್ ರಿಮೈಂಡ್ ಮಾಡಿ.
ಸರಿ ಮೇಡಮ್, ಸರಿ ಮೇಡಮ್, ಮಾಡ್ಕೊಡ್ತೀವಿ.
ಹ್ಮ್.